ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಮಂಗಳವಾರ ಬೆಳಗ್ಗೆ ಒಂದು 5:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು, ಆಮೇಲೆ ಕಾರಿಡಾರೆಲ್ಲ ಕಸ ಗುಡಿಸಿ, 4 ಬಾಲ್ಕನಿಗಳು ಕಸ ಗುಡಿಸಿ, ಇವಾಗ ಮನೆ ಒಳಗಡೆ ಕಸ ಗುಡಿಸ್ತಾ ಇದ್ದೀನಿ. ಕೆಲವೊಂದು ಸಲ ಕಮೆಂಟ್ಸು ನಮಗೆ ಒಂಥರ ಡಿಮೋಟಿವೇಶನ್ ಮಾಡಿಬಿಡುತ್ತೆ. ಅದನ್ನು ಎಷ್ಟೇ ಇಗ್ನೋರ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಒಂಥರ ಮನಸ್ಸಲ್ಲಿ ಕೊರೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ಅಷ್ಟೊಂದು ನೆಗೆಟಿವ್ ಕಮೆಂಟ್ ಅಂತ ಏನೂ ಇಲ್ಲ. ಯಾವಾಗಲೂ ಒಂದೇ ರೋಟಿನೇ ಇದೆ, ಬೋರ್ ಆಗುತ್ತೆ ನೋಡೋದಕ್ಕೆ ಅಂತಂದ್ಬಿಟ್ಟು ಕಮೆಂಟ್ಸ್ ಮಾಡ್ತಾರೆ. ಆವಾಗ ಒಂಥರ ಅನಿಸುತ್ತೆ, ಏನಪ್ಪ ಮಾಡೋದಿನ್ನ, ನನ್ನ ರೋಟೀನ್ ಇರೋದೇ ಈಗಲ್ವಾ, ವಿಡಿಯೋಗೋಸ್ಕರ ನಾವು ಏನಾದರೂ ಕೆಲಸಗಳನ್ನು ಮಾಡಿದ್ರೆ ಅದು ಅಷ್ಟೊಂದು ಸರಿ ಇರೋದಿಲ್ವಲ್ಲ, ನಮ್ಮ ರೋಟೀನ್ ಹೆಂಗಿರುತ್ತೋ ಹಂಗೆ ತೋರಿಸಿದ್ರೆ ಅದು ಕರೆಕ್ಟ್ ಅಲ್ವಾ ಅಂತಂದ್ಬಿಟ್ಟು ಅನ್ನಿಸ್ತಾ ಇರುತ್ತೆ. ನಾನೇನು ಮಾಡೋದಕ್ಕಾಗೋದಿಲ್ವಲ್ಲ, ನನ್ನ ರೋಟೀನ್ ಹೆಂಗಿದೆಯೋ ಹಂಗೆ ನಾನು ತೋರಿಸ್ಬೇಕಾಗುತ್ತೆ. ಈ ಥರ ಕಮೆಂಟ್ಸ್ ಏನು ನನಗೆ ಹರ್ಟ್ ಆಗೋದಿಲ್ಲ, ಆದರೆ ಏನೋ ಒಂಥರ ಅನಿಸುತ್ತೆ. ನೆಕ್ಸ್ಟು ವಿಡಿಯೋ ಹಾಕೋದಕ್ಕೆ ಒಂಥರ ಅನ್ನಿಸ್ತಾ ಇರುತ್ತೆ, ಹೆಂಗಪ್ಪ ಅದೇ ರೋಟೀನೇ ಬೋರಿಂಗ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರಲ್ವ, ಮತ್ತೆ ಅದೇ ವಿಡಿಯೋನ ಹೆಂಗೆ ಹಾಕೋದು ಅಂತಂದ್ಬಿಟ್ಟು ಅನಿಸ್ತಾ ಇರುತ್ತಷ್ಟೇ. ನಾನು ಅದಕ್ಕೇನು ಬೇಜಾರು ಮಾಡ್ಕೊಂಡಿಲ್ಲ. ಇನ್ನೇನು ನನ್ನ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ನನ್ನ ರೋಟೀನ್ ಹೆಂಗಿರುತ್ತೋ ಹಂಗೆ ನಾನು ತೋರಿಸ್ಬೇಕಾಗುತ್ತಲ್ವ, ಹೊಸ್ದಾಗಿ ನಾನು ಇನ್ನೇನು ತೋರಿಸೋದಕ್ಕಾಗೋದಿಲ್ವಲ್ಲ. ನಿಮಗೇನಾದರೂ ಬೇಜಾರಾಗ್ತಾ ಇದ್ದರೆ ನೀವು ವೀಡಿಯೋಸನ್ನು ನೋಡೋದಕ್ಕೆ ಹೋಗಬೇಡಿ. ನಿಮ್ಗಿಷ್ಟ ಇದ್ದರೆ ವೀಡಿಯೋಸನ್ನು ನೋಡಿ. ನಾನೇನು ಬೇಜಾರು ಮಾಡ್ಕೊಂಡು ಹೇಳ್ತಾ ಇಲ್ಲ, ನಿಮ್ಮ ವ್ಯಾಲ್ಯೂಬಲ್ ಟೈಮನ್ನು ನೀವು ಯಾಕೆ ವೇಸ್ಟ್ ಮಾಡ್ಕೊಳ್ತೀರಾ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡಿ ಅದಾದಮೇಲೆ ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ನನಗೆ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಬರೋದಕ್ಕೆ ಏನಿಲ್ಲ ಅಂತಂದ್ರೂ 1.5 ಅವರ್ ಮೇಲೆ ಆಗುತ್ತೆ. ಯಾಕಾಗುತ್ತೆ ಅಂತಂದರೆ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ವಸ್ತುಗಳನ್ನೆಲ್ಲ ತೆಗೆದು ಆಮೇಲೆ ಅದರ ಕೆಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಬಂದು ಅದಾದಮೇಲೆ ಅದ್ರ ಪ್ಲೇಸ್ಗೆ ಅದನ್ನು ಎಲ್ಲ ಸೆಟ್ ಮಾಡೋದಕ್ಕೆ ನನಗೆ ಟೈಮ್ ಹಿಡಿಯುತ್ತೆ. ಅದಾದಮೇಲೆ TV unit ಆಗಿರ್ಬೋದು, ಫ್ರಿಜ್ ಮೇಲೆ ಆಗಿರ್ಬೋದು, ಮತ್ತು ಗ್ಯಾಸ್ ಸ್ಟವ್ ಒರೆಸೋದಾಗಿರ್ಬೋದು, ಪ್ರತಿದಿನ ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ಏನಿಲ್ಲ ಅಂತಂದರೂ 1.5 ಅವರ್ ಮೇಲೇ ಆಗುತ್ತೆ. ಆದರೆ ಪ್ರತಿದಿನವೂ ಮನೆ ನೀಟಾಗಿ ಕಾಣ್ತಾ ಇರುತ್ತೆ ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ. ನಾನು ಸೋಮವಾರನೇ ಮನೆ ಒರೆಸ್ಬೇಕಾಗಿತ್ತು, ಆದರೆ ಅವತ್ತು ಒರೆಸೋದಕ್ಕಾಗಲಿಲ್ಲ. ಸರಿ ಬಿಡು, ಮಂಗಳವಾರ ಒರೆಸಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಮಂಗಳವಾರ ಒರೆಸ್ತಾ ಇದ್ದೀನಿ. ಆಮೇಲೆ ಈಗ ಇಲ್ಲೊಂದು ಕೆಲಸ ಇರುತ್ತೆ, ಮನೆಯೆಲ್ಲ ಒರೆಸಿದ್ದಾದ್ಮೇಲೆ ಇಲ್ಲಿ ಗೇಟ್ ಒರೆಸೋದಾಗಿರ್ಬೋದು, ಮತ್ತು ಅಲ್ಲಿ ಗ್ರಿಲ್ಸ್ ಒರೆಸೋದಾಗಿರ್ಬೋದು, ಈ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಬರೋಷ್ಟರಲ್ಲಿ ಮನೆಯೆಲ್ಲ ಕಸ ಗುಡಿಸಿ ಒರೆಸೋದಕ್ಕೆ ನನಗೆ 1.5 ಅವರ್ ಮೇಲೇ ಆಗುತ್ತೆ. ಆಮೇಲೆ ಪ್ರತಿದಿನ ಮನೆ ಕಸ ಗುಡಿಸ್ಬೇಕಾದ್ರೆ ಈ ಮಂಚಗಳ ಕೆಳಗಡೆ ಎಲ್ಲ ತೂರು ಬಿಟ್ಟು ಕಸ ಗುಡಿಸ್ಕೊಂಡು ಬರ್ತಾ ಇರ್ತೀನಿ. ಅದಾದಮೇಲೆ ಮನೆ ಒರೆಸೋ ದಿನವೂ ಅಷ್ಟೇ ಮಂಚಗಳ ಕೆಳಗಡೆ ತೂರಿ ಒರೆಸ್ಕೊಂಡು ಬರ್ತಾ ಇರ್ತೀನಿ. ಆವಾಗ ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇರ್ತೀನಿ, ನನಗೆ ಪ್ರತಿದಿನ ಒಂದು ದೊಡ್ಡ ಟಾಸ್ಕ್ ಏನು ಅಂತಂದರೆ ಈ ಮನೆ ಕಸ ಗುಡಿಸಿ ಒರೆಸೋದೇನೆ ದೊಡ್ಡ ಟಾಸ್ಕು ಅಂತಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಅದಕ್ಕೆ ಅವರು ಹೇಳ್ತಾ ಇರ್ತಾರೆ, ಅದಕ್ಕೆ ಯೋಚನೆ ಮಾಡಿ ನೋಡು, ಈ ಮನೇನ ರೆಂಟಿಗೆ ಕೊಟ್ಬಿಟ್ಟು ನಾವು ಹೋಗಿ ಒಂದು ಸಿಂಗಲ್ BHKಯಲ್ಲಿರೋಣ. ಸಿಂಗಲ್ BHKನೂ ದೊಡ್ಡದಾಗೇ ಇರುತ್ತೆ ಒಂದು ಸ್ವಲ್ಪ, ಅದಕ್ಕೆ 1 RK ಮನೆಯಲ್ಲಿರೋಣ, ಎಲ್ಲ ಅಲ್ಲೇ ಇರುತ್ತೆ, ಕಿಚನ್ನು, ಹಾಲು, ಡೈನಿಂಗ್ ಹಾಲು ಎಲ್ಲ ಅಲ್ಲೇ ಇರುತ್ತೆ. ಒಂದು ಹಾಲು ಮತ್ತು ಟಾಯ್ಲೆಟ್ ಅಷ್ಟೇ ಇರುತ್ತೆ, ಕೆಲಸಗಳು ಬೇಗ ಬೇಗ ಆಗುತ್ತೆ ನೋಡು, ಯೋಚನೆ ಮಾಡು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದಕ್ಕೆ ಅವಾಗ ನಾನು ಹೇಳ್ತಾ ಇರ್ತೀನಿ, ಇಷ್ಟೊಂದು ಕಷ್ಟಪಟ್ಟು ಒಂದು ಪುಟ್ಟಗೂಡು ಅಂತ ಮಾಡ್ಕೊಂಡಿದ್ದೀವಿ, ನಾವೇನಾದರೂ ರೆಂಟ್ ಕೊಟ್ಬಿಟ್ಟು ಹೋಗಿದ್ದೀವಿ ಅಂತಂದರೆ ಮತ್ತೆ ಈ ಮನೆಗೆ ನಾವು ಬರೋಂಗಿಲ್ಲ, ಹಂಗಿಂದ ಹಂಗೆ ರೆಂಟ್ ಮನೆಗಳಲ್ಲೇ ಇರಬೇಕಾಗುತ್ತೆ ಅಂತಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಆಮೇಲೆ ನಾನು ಇದಕ್ಕೆ ಇನ್ನೊಂದು ಮಾತನ್ನು ಸಹ ಹೇಳ್ತಾ ಇರ್ತೀನಿ, ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂತ ಇದೆ, ಆ ಒಂದು ಸೊಲ್ಯೂಷನ್ ಹೇಳಲ್ಲ ಅಂತಂದ್ಬಿಟ್ಟು ಕೇಳ್ತೀನಿ. ಹ್ಞೂ ಸರಿ ಆಯಿತು ಹೇಳಮ್ಮ ಅದೇನು ಅಂತಂದ್ಬಿಟ್ಟು ಅಂತ ಹೇಳ್ತಾರೆ. ಆವಾಗ ನಾನು ಫ್ಯೂಚರಲ್ಲಿ ಒಂದು ರೋಬೋಟನ್ನು ಕೊಡಿಸ್ಕೊಟ್ಬಿಡಿ, ಅದೇ ಮನೆ ಕಸ ಗುಡಿಸಿ ಒರೆಸ್ಕೊಂಡು ಬರುತ್ತಲ್ವಾ, ಇದೇ ಒಂದು ಸೊಲ್ಯೂಷನ್ನು ಅಂತಂದ್ಬಿಟ್ಟು ಹೇಳಿದಾಗ, ನೋಡೋಣ ನೋಡೋಣ, ಅದಕ್ಕೇನು ಇಲ್ಲ, ಮನೆಯೆಲ್ಲ ಖಾಲಿ ಇದ್ರೇ ಅದು ಕೆಲಸ ಮಾಡೋದು, ಇಲ್ಲ ಅಂತಂದರೆ ಅದು ಕೆಲಸ ಮಾಡೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇವಾಗ ನಾವು ಅಷ್ಟೇ ಅಲ್ವಾ, ವಸ್ತುಗಳನ್ನೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟೆ ಕೆಲಸಗಳನ್ನು ಮಾಡ್ಕೊಂಡು ಬರಬೇಕಲ್ವ, ಆವಾಗ ಎಲ್ಲ ಒಂದು ಸೈಡಲ್ಲಿ ಇಟ್ಟರೆ ಆಗುತ್ತಲ್ವಾ ಅಂತಂದ್ಬಿಟ್ಟು ಹೇಳ್ತೀನಿ. ನೋಡೋಣ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಇದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಏನು ಮಂಜು ಒಂದು ಮನೆ ಕಸ ಗುಡಿಸಿ ಒರೆಸೋದಕ್ಕೆ ಕಷ್ಟನಾ ಅಂತಂದ್ಬಿಟ್ಟು ಸುಮ್ಮನೆ ನಾನು ಅವ್ರಿಗೆ ತಮಾಷೆಯಾಗಿ ಹೇಳ್ತಾ ಇರ್ತೀನಿ. ಇವಾಗ ಮನೆಯೆಲ್ಲ ಒರೆಸಿದ್ದಾದ್ಮೇಲೆ ಕಾರಿಡಾರೆಲ್ಲ ಒರೆಸಿ, ಅದಾದಮೇಲೆ 4 ಬಾಲ್ಕನಿಗಳನ್ನು ಒರೆಸಿ, ಆಮೇಲೆ ಇವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ಹಿಂದಿನ ದಿನ ಇಟ್ಟಿರೋ ಹೂಗಳನ್ನೆಲ್ಲ ತೆಗೆದು, ಅದಾದಮೇಲೆ ಇವಾಗ ದೇವ್ರ ಮನೆ ಒಳಗಡೆ ಕಟ್ಟೆ ಆಮೇಲೆ ಫ್ಲೋರು ಎಲ್ಲ ಒರೆಸ್ತಾ ಇದ್ದೀನಿ. ಈಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇವಾಗ ಹೊಸ್ಲತ್ರ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಹೊಸ್ಲತ್ರ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ನನಗೊಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನೀವು ಹೊಸ್ಲಿಗೆ ಯಾವ ರೀತಿಯಾಗಿ ಪ್ರತಿದಿನ ಅರ್ಶಿನ ಕುಂಕುಮನ ಇಡ್ತೀರಾ ಅಂತಂದ್ಬಿಟ್ಟು ವಿಡಿಯೋದಲ್ಲಿ ತೋರಿಸಿ ಅಂತಂದ್ಬಿಟ್ಟು. ನಾನು ತುಂಬ ಅಂದರೆ ತುಂಬ ಸಿಂಪಲಾಗೇ ಇಡ್ತೀನಿ. ಪ್ರತಿದಿನ ಯಾವ ರೀತಿಯಾಗಿ ಇಡ್ತೀನಿ ಅಂತಂದರೆ, ಒಂದು 2 ಅರಿಶಿಣದ ಬೊಟ್ಟನ್ನು ಇಡ್ತೀನಿ, ಸೆಂಟ್ರಲ್ಲಿ ಕುಂಕುಮದ ಬೊಟ್ಟನ್ನು ಇಡ್ತೀನಿ. ಇದೇ ರೀತಿಯಾಗಿಯೇ ನಾನು ಪ್ರತಿದಿನ ಅರಿಶಿನ ಕುಂಕುಮ ಇಡೋದು. ಇನ್ನು ಶುಕ್ರವಾರದ ದಿನ ಗಂಧನ ರೌಂಡಾಗಿ ಸರ್ಕಲ್ಲಾಗಿ ಇಡ್ತೀನಿ, ಅದ್ರ ಮಧ್ಯದಲ್ಲಿ ಕುಂಕುಮನ ಇಡ್ತೀನಿ. ಈ ರೀತಿಯಾಗಿ ನಾನು ಪ್ರತಿದಿನ ಅರಿಶಿನ ಕುಂಕುಮ ಇಡೋದು. ಈಗ ಹೊಸ್ಲತ್ರ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ತುಳಸಿ ಅಮ್ಮನ ಗಿಡದ ಮುಂದೆ ಒರೆಸ್ಬಿಟ್ಟು ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಈಗ ಪೂಜೆಗೆ ಎಲ್ಲ ಕಡೆನೂ ರೆಡಿ ಮಾಡಿದ್ದಾಯಿತು. ಇವಾಗ ನಾನು ಮೊದಲಿಗೆ ಹೊಸ್ಲತ್ರ ತುಳಸಿ ಅಮ್ಮನ ಪೂಜೆ ಮತ್ತು ಹೊಸ್ಲು ಪೂಜೆ ಹಾಗೆ ಸೂರ್ಯ ದೇವರಿಗೆ ಪೂಜೆಯನ್ನೆಲ್ಲ ಮಾಡಿದ್ದಾದಮೇಲೆ ಆಮೇಲೆ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಇನ್ನು ನಾನು ತುಳಸಿ ಅಮ್ಮನಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿರೋ ಗ್ಲಾಸಲ್ಲಿ ನೀರನ್ನು ಹಾಕಿ ಆಮೇಲೆ ಪೂಜೆಯನ್ನು ಮಾಡ್ತೀನಿ. ಇಷ್ಟೇ ನೀರನ್ನು ನಾನು ತುಳಸಿ ಅಮ್ಮನ ಗಿಡಕ್ಕೆ ಹಾಕೋದು. ಇನ್ನು ನಾನು ಅವಾಗವಾಗ ಅಕ್ಕಿ ಮತ್ತು ಬೇಳೆ ತೊಳೆದಿರೋ ನೀರನ್ನು ಹಾಕ್ತೀನಿ. ನಾನು ಸುಮಾರು ವೀಡಿಯೋಗಳಲ್ಲಿ ಈ ಒಂದು ಟಿಪ್ಸನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೀಗ ಒಂದಿಬ್ಬರು ಬರ್ತ್ಡೇ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಚೈತುರಾಮ್ ಸಿಸ್ ಅವರು ನಿಮ್ಮ ವ್ಲಾಗಲ್ಲಿ ನನಗೊಂದು ಹಾಯ್ ಅಂತ ಹೇಳಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ಹಾಯ್ ಚೈತುರಾಮ್ ಸಿಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇನ್ನು SLJ enterprises ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತ್ 4ತ್ಗೆ ನನ್ನ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Hanvik Gowda, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಆಗಿ ಪವಿತ್ರ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತ್ 4ತ್ಗೆ ನನ್ನ ಮಗನ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಮಂಜು ಅವರೇ ಅಂತಂದ್ಬಿಟ್ಟು. ಆಮೇಲೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ನಮಗೂ ವಿಶ್ ಮಾಡಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. Bhima G Rangan, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಹಾಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಪವಿತ್ರ ಮತ್ತು ಬಸವರಾಜು ಅಣ್ಣ ಅವರೇ, ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ಇವಾಗ ಹೊರಗಡೆ ಇಲ್ಲಿ ಹೊಸ್ಲತ್ರ ಮತ್ತು ತುಳಸಿ ಅಮ್ಮನ ಗಿಡದ ಹತ್ರ ಸೂರ್ಯ ದೇವರಿಗೆಲ್ಲ ನಾನು ಪೂಜೆ ಮಾಡಿದ್ದಾಯಿತು. ಆ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ಇನ್ನು ನಾನು ಯಾವಾಗಲೂ ಪೂಜೆ ಮಾಡಿದ್ದಾದ್ಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ನಲ್ವಾ, ಈ ಸಲ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ತಾ ಇದ್ದಿದ್ದು 3ನೇ ಸಲ.
ಫಸ್ಟ್ ಸಲ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಂಡೆ. ಆವಾಗಲೂ ನನ್ನ ಒಂದು ಕೋರಿಕೆ ಅನ್ನೋದು ಈಡೇರಿತು. ಅದಾದಮೇಲೆ ಸೆಕೆಂಡು ಟೈಮು ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಂಡೆ. ಸೆಕೆಂಡು ಟೈಮು ಸಹ ನನ್ನ ಕೋರಿಕೆ ಅನ್ನೋದು ಈಡೇರಿತು. ಈಗ ಮೂರನೇ ಸಲನೂ ಹೇಳ್ಕೊಂಡೆ. ಮೂರನೇ ಸಲನೂ ಅಷ್ಟೇ ನನ್ನ ಒಂದು ಕೋರಿಕೆ ಅನ್ನೋದು ಈಡೇರ್ತು. ನಾನೊಂದಿಷ್ಟು ವಿಶ್ ಲಿಸ್ಟು ಅಂತ ಮಾಡಿಕೊಂಡು ಅಮ್ಮನವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ತಾ ಇರ್ತೀನಿ. ಅದರಲ್ಲಿ ಯಾವುದೋ ಒಂದು ಕೋರಿಕೆನ ಪದ್ಮಾವತಿ ಅಮ್ಮನವರು ನನಗೆ ಈಡೇರಿಸ್ತಾನೆ ಬರ್ತಾ ಇದ್ದಾರೆ. ಕೆಲವ್ರಿಗೆ ಗೊತ್ತಿರುತ್ತೆ ಏನೇನು ಈಡೇರ್ತು ಅಂತಂದ್ಬಿಟ್ಟು. ನಾನು ಬಾಯ್ಬಿಟ್ಟು ಹೇಳೋದು ಬೇಡ, ಅರ್ಥ ಆಗೋರ್ಗೆ ಅರ್ಥ ಆಗಿರುತ್ತೆ. ಇನ್ನು ನಾನು ನಾಲ್ಕನೇ ಸಲನೂ ಅಷ್ಟೇ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಟರ್ಡೆ ನಂದು ಕಂಪ್ಲೀಟ್ ಆಯಿತು, ಮೂರನೇ ಸಲ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡಿದ್ದು. ಇನ್ನು ನಾಲ್ಕನೇ ಸಲ ಹೇಳ್ಕೊಳ್ಳೋದಕ್ಕೆ ಶುರು ಮಾಡೋದಕ್ಕೆ ಒಂದು ಒಳ್ಳೆ ಶುಕ್ರವಾರದ ದಿನ ಶುರು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಎರಡನೇ ಆಷಾಢ ಶುಕ್ರವಾರ ಬರುತ್ತಲ್ವ, ಅವತ್ತಿಂದ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ವಿಶ್ ಲಿಸ್ಟಲ್ಲಿ ದೊಡ್ಡ ದೊಡ್ಡ ಕೋರಿಕೆ ಅಂತ ಏನು ಇಟ್ಕೊಂಡಿಲ್ಲ. ನನಗೆ ಏನು ಅವಶ್ಯಕತೆ ಇದೆಯೋ ಸಣ್ಣ ಪುಟ್ಟ ಕೋರಿಕೆಗಳಷ್ಟೇ. ಆಮೇಲೆ ಸಮಸ್ಯೆಗಳಿರುತ್ತಲ್ವ, ಆ ಒಂದು ಸಮಸ್ಯೆಗಳಷ್ಟೇ. ಈ ಸಮಸ್ಯೆಗಳು ನನಗೆ ಕ್ಲಿಯರ್ ಆದರೆ ಸಾಕಮ್ಮ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇರ್ತೀನಿ. ಇನ್ನು ಕೋರಿಕೆಗಳ ವಿಚಾರಕ್ಕೆ ಬಂದರೆ ಸಣ್ಣ ಪುಟ್ಟ ಕೋರಿಕೆಗಳಷ್ಟೇ. ಎಲ್ಲರ ಲೈಫಲ್ಲೂ ಏನಿರುತ್ತೋ ಅಷ್ಟು ಕೊಟ್ಟರೆ ಸಾಕಮ್ಮ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇರ್ತೀನಿ. ದೊಡ್ಡ ದೊಡ್ಡ ಕೋರಿಕೆಗಳಂತ ಏನು ನಾನು ಇಟ್ಕೊಂಡಿಲ್ಲ. ಇನ್ನು ನಾನು ಅಬ್ಸರ್ವ್ ಮಾಡ್ದಂಗೆ ಮೂರು ಸಲ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡಲ್ವ, ನಾವು ಯಥೇಚ್ಛವಾಗಿ ಏನನ್ನು ನಾವು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಂದ್ಕೊಳ್ತಾ ಇರ್ತೀವೋ ಅದನ್ನೇ ಪದ್ಮಾವತಿ ಅಮ್ಮನವರು ಈಡೇರಿಸ್ತಾರೆ ಅನ್ನೋದು ನನಗೆ ಅರ್ಥ ಆಯಿತು. ಅಂದರೆ ಈಗ ನಾವು ವಿಶ್ ಲಿಸ್ಟಲ್ಲಿ ಒಂದಿಷ್ಟು ಕೋರಿಕೆಗಳು ಅಂತಂದ್ಬಿಟ್ಟು ಹೇಳ್ಕೊತೀವಲ್ವಾ, ಅಂದರೆ ಅಷ್ಟೊಂದು ದೊಡ್ಡ ದೊಡ್ಡ ಕೋರಿಕೆಗಳು ಅಂತಲ್ಲ, ನಮಗೆ ಏನು ಅವಶ್ಯಕತೆ ಇರುತ್ತೋ ಆ ಕೋರಿಕೆಗಳು. ಅದರಲ್ಲಿ ನಾವು ಮೊದಲು ನಮ್ಗೆ ಇದು ಬೇಕು ಅಂತಂದ್ಬಿಟ್ಟು ಮನಸ್ಸು ಹೇಳುತ್ತೆ, ಆದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಮೊದಲು ಅದನ್ನು ಸಾಲ್ವ್ ಮಾಡಿಬಿಡಮ್ಮ, ಅದಾದಮೇಲೆ ನಿಧಾನವಾಗಿ ಅದು ಕೊಟ್ಟರೂ ಆಗುತ್ತೆ ಅಂತಂದ್ಬಿಟ್ಟು ನಾವು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಂದ್ಕೊಳ್ತಾ ಇರ್ತೀವಿ. ಮನಸ್ಸಲ್ಲಿ ಅಂದ್ಕೊಳ್ಳೋದು ಈಡೇರೋದಕ್ಕಿಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಅಂದ್ಕೊಳ್ತಾ ಇರ್ತೀವೋ ಅದನ್ನು ಮೊದಲು ಪದ್ಮಾವತಿ ಅಮ್ಮನವರು ಈಡೇರಿಸ್ತಾರೆ ಅನ್ನೋದು ನನಗೆ ಮೂರು ಸಲ ಹೇಳ್ಕೊಂಡಾಗ ಅರ್ಥ ಆಯಿತು. ಇನ್ನಿವಾಗ ನನಗೆ ಪದ್ಮಾವತಿ ಅಮ್ಮನವರ ಸ್ತೋತ್ರದ ಬಗ್ಗೆ ಒಂದಿಷ್ಟು ಕಮೆಂಟ್ಸ್ ಮಾಡ್ತೀರೇನೋ, ಬೆಳಗ್ಗೆ ಹೇಳ್ಕೊಳ್ಬೇಕಾ, ಸಂಜೆ ಹೇಳ್ಕೊಳ್ಬೇಕಾ, ಪ್ರತಿದಿನ ಹೇಳ್ಕೊಳ್ಬೇಕಾ ಅಂತೆಲ್ಲ ಕಮೆಂಟ್ಸ್ ಮಾಡ್ತೀರೇನೋ. ನಾನು ಯಾವ ರೀತಿಯಾಗಿ ಮಾಡ್ತಾ ಇದ್ದೆ ಅಂತಂದರೆ, ನಾನು ಪೂಜೆ ಮಾಡಿದಾಗಲೆಲ್ಲ ಅಂತಂದರೆ ಬೆಳಗ್ಗೆ ಮಾಡಿದ್ರೆ ಬೆಳಗ್ಗೆ, ಸಂಜೆ ಮಾಡಿದ್ರೆ ಸಂಜೆ. ಆಮೇಲೆ ಪ್ರತಿದಿನ ಅಂತಂದರೆ ನಾನು ವಾರದಲ್ಲಿ 4 ದಿನ ಪೂಜೆ ಮಾಡ್ತೀನಿ. ಶುಕ್ರವಾರ, ಶನಿವಾರ ಮತ್ತು ಸೋಮವಾರ, ಮಂಗಳವಾರ. ಈ 4 ದಿನ ಬೆಳಗ್ಗೆ ಪೂಜೆ ಮಾಡಿದಾಗಲೆಲ್ಲ 108 ಸಲ 108 ದಿನ ಹೇಳ್ಕೊಂಡೆ.
ಆಮೇಲೆ ಒಬ್ಬೊಬ್ಬರ ಭಕ್ತಿ ಅನ್ನೋದು ಒಂದೊಂದು ರೀತಿಯಾಗಿರುತ್ತೆ. ಫಾರ್ ಎಕ್ಸಾಂಪಲಾಗಿ ಹೇಳಬೇಕು ಅಂತಂದರೆ ಬೇಡರ ಕಣ್ಣಪ್ಪ ಸ್ಟೋರಿನ ನೀವು ಕೇಳಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಭಕ್ತಿಗೆ ಅನುಸಾರವಾಗಿ ದೇವರು ನಮ್ಮ ಕೋರಿಕೆಗಳನ್ನು ಈಡೇರಿಸ್ತಾರೆ. ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಒಂದಿಷ್ಟು ಜನ ಕಟ್ಟುಪಾಡುಗಳನ್ನು ಇಡ್ತಾರೆ. ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ದೇವರನ್ನು ಪೂಜಿಸೋದು ಪ್ರೀತಿಯಿಂದ ಪೂಜಿಸಿ ನಿಮಗೆ ಫಲ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗಂತ ಇವಾಗ ಕೆಲವ್ರು ಕಮೆಂಟ್ ಮಾಡ್ಬೋದೇನೋ, ನಾನ್ ವೆಜ್ ತಿಂದು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ಬೋದಾ ಮಂಜು ಅಂತಂದ್ಬಿಟ್ಟು. ಹಾಗಂತ ಮಾಡೋದಕ್ಕಾಗೋದಿಲ್ವಲ್ಲ. ಇವಾಗ ಬೇಡರ ಕಣ್ಣಪ್ಪ ಸ್ಟೋರಿಯಲ್ಲಿ ಬೇಡರ ಕಣ್ಣಪ್ಪ ಅವ್ರಿಗೆ ಅವರ ಒಂದು ಮುಗ್ಧ ಮನಸ್ಸು ಅಂತ ಇರುತ್ತಲ್ವ, ಅವ್ರಿಗೆ ಗೊತ್ತಾಗೋದಿಲ್ಲ. ದೇವ್ರ ಮೇಲೆ ಇರೋ ಪ್ರೀತಿಯಿಂದ ಅವರು ಆ ರೀತಿಯಾಗೆಲ್ಲ ಮಾಡ್ತಾರೆ. ಆದರೆ ನಮಗೆ ಇದು ಸರಿ ಇದು ತಪ್ಪು ಅಂತಂದ್ಬಿಟ್ಟು ನಮ್ಗೆ ಅನಿಸ್ದಾಗ ಯಾರೂ ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ಬೇಡರ ಕಣ್ಣಪ್ಪ ಅವ್ರಿಗೂ ಅಷ್ಟೇ, ಅದು ತಪ್ಪು ಅಂತ ಗೊತ್ತಿದ್ರೆ ಅವರು ಮಾಡೋದಕ್ಕೆ ಹೋಗೋದಿಲ್ಲ. ಕೇವಲ ಅವರು ದೇವ್ರ ಮೇಲೆ ಇರುವ ಪ್ರೀತಿ ಅಷ್ಟೇ. ಇದೊಂದೇ ಪ್ರೀತಿಯಿಂದ ನಾವು ದೇವರನ್ನು ಪೂಜಿಸಿದ್ದೀವಿ ಅಂತಂದರೆ ಆ ದೇವರು ನಮಗೆ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ವಿಚಾರನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದ್ರ ಮೇಲೆ ನೀವೇ ಅರ್ಥ ಮಾಡ್ಕೊಳ್ಬೇಕು. ಒಬ್ಬೊಬ್ಬರ ಭಕ್ತಿ ಅನ್ನೋದು ಒಂದೊಂದು ಥರ ಇರುತ್ತೆ. ಇವ್ರ ಭಕ್ತಿ ತಪ್ಪು ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ, ನಾವು ಜಡ್ಜ್ ಮಾಡೋದಕ್ಕೂ ಆಗೋದಿಲ್ಲ. ನನ್ನ ಪ್ರಕಾರ ನನ್ನ ಭಕ್ತಿ ಯಾವ ರೀತಿಯಾಗಿದೆ ಅಂತಂದರೆ, ನಾನು ದೇವರನ್ನು ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತಾ ಇರ್ತೀನಿ. ನನಗೆ ನೋವಾದಾಗ ಮತ್ತು ಸಂಕಟ ಆದಾಗೆಲ್ಲ ದೇವ್ರ ಹತ್ರ ಹೇಳ್ಕೊಳ್ತಾ ಇರ್ತೀನಿ, ನೀವು ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದೀರಲ್ವಾ, ನಿಮಗಿದು ಸರಿ ಅನ್ನಿಸ್ತಾ ಇದೆಯಾ, ಸರಿ ಆಯಿತು, ಎಷ್ಟು ದಿನ ಕಷ್ಟ ಕೊಡ್ತೀರಾ ಕೊಡಿ, ನಾನು ಎಷ್ಟು ಸಹಿಸ್ಕೊಳ್ಳೋದಕ್ಕಾಗುತ್ತೋ ಸಹಿಸ್ಕೊಳ್ತೀನಿ, ನಂದೇನಿದೆ ಎಲ್ಲ ನಿಮ್ಮ ಇಚ್ಛೆ ಅಂತ ಹೇಳ್ಕೊಳ್ತಾ ಇರ್ತೀನಿ. ಅಳು ಬಂದಾಗ ಅವ್ರ ಹತ್ರನೇ ಹೇಳ್ಕೊಂಡು ಅಳ್ತಾ ಇರ್ತೀನಿ. ನನಗೆ ನೋವಾದಾಗ ಅವ್ರ ಹತ್ರನೇ ನನ್ನ ನೋವನ್ನೆಲ್ಲ ಹೇಳ್ಕೊಳ್ತಾ ಇರ್ತೀನಿ. ಎಲ್ಲನೂ ಅಷ್ಟೇ, ಒಬ್ಬ ತಂದೆ ತಾಯಿ ಹತ್ರ ಮಕ್ಕಳು ಯಾವ ರೀತಿಯಾಗಿರ್ತಾರೋ ಅದೇ ರೀತಿಯಾಗಿಯೇ ನಾನು ದೇವ್ರ ಹತ್ರ ಇರ್ತೀನಿ. ನಾವು ಯಾರ ಹತ್ರ ಏನು ಬೇಕಾದರೂ ಮುಚ್ಚಿಡ್ಬೋದು, ಆದರೆ ದೇವ್ರ ಹತ್ರ ಮಾತ್ರ ಏನು ಮುಚ್ಚಿಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವ್ರಿಗೆ ಗೊತ್ತಿಲ್ಲದಿರೋದು ಏನೂ ಇಲ್ಲ. ಹಾಗಾಗಿನೇ ಎಲ್ಲ ಅವ್ರ ಇಚ್ಛೆ ಅಂತ ನಾವು ಸ್ವೀಕರಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇರಬೇಕಾಗುತ್ತೆ ಅಷ್ಟೇ. ಈಗ ವಿಡಿಯೋಗೆ ಬಂದ್ಬಿಡೋಣ, ತುಂಬ ದೂರನೇ ಬಂದ್ಬಿಟ್ಟಿದ್ದೀವಿ ವಿಡಿಯೋದಲ್ಲಿ. ಈಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಾನು ಆರತಿಯನ್ನು ತಗೊಂಡು ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಟಿಫನ್ಗೆ ನಾನು ಫ್ರೈಡ್ ರೈಸನ್ನು ಮಾಡಿದೆ. ಆಮೇಲೆ ಟಿಫನ್ ತಿಂದು ಟೀ ಮಾಡಿ ಕುಡಿದು ಅದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಇನ್ನು ದೇವರ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಒಂದು ಬೆಳ್ಳಿ ಲೋಟದಲ್ಲಿ ಹಸಿ ಹಾಲನ್ನು ಇಟ್ಟಿರ್ತೀನಲ್ವ, ಆ ಒಂದು ಹಸಿ ಹಾಲನ್ನು ಬಳಸ್ಕೊಂಡು ಟೀ ಮಾಡಿರ್ತೀನಿ. ಆ ಒಂದು ಲೋಟನ ತೊಳೆದು ನೀಟಾಗಿ ಒರೆಸಿ ದೇವ್ರ ಮನೆಯಲ್ಲಿಟ್ಟು ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಬೇಳೆ ಮತ್ತು ಬೀನ್ಸ್ ಇತ್ತು, ಬೀನ್ಸ್ ಹಾಕ್ಬಿಟ್ಟು ಬೇಳೆ ಬೀನ್ಸು ಹುಳಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಬೇಳೆ ಮತ್ತು ಬೀನ್ಸ್ ಹಾಕಿ ಮಾಡಿರೋ ಹುಳಿ ಸಾಂಬಾರಂತೂ. ಈಗ ಸಾಂಬಾರೆಲ್ಲ ಮಾಡಿದ್ದಾಯಿತು. ಮಧ್ಯಾಹ್ನ ಊಟಕ್ಕೆ ರೈಸು, ಬೇಳೆ ಬೀನ್ಸು ಹುಳಿ ಸಾಂಬಾರು. ಅದಾದಮೇಲೆ ಇನ್ನು ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಫ್ರೈಡ್ ರೈಸನ್ನು ಮಾಡಿದ್ನಲ್ವ, ಅದೊಂದು ಸ್ವಲ್ಪ ಇತ್ತು, ಅದು ಹಾಕ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಿದ್ದಾದಮೇಲೆ ಇವಾಗ ರೋಟೀನ್ ಪಾತ್ರೆಗಳು ಬಿದ್ದಿರುತ್ತಲ್ವ, ಆ ಪಾತ್ರೆಗಳನ್ನ ಹಂಗೆ ವಾಶ್ ಮಾಡಿ ಇಟ್ಬಿಡ್ತೀನಿ. ಊಟ ಎಲ್ಲ ಆದಮೇಲೆ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ಆಗಿಂದಾಗೆ ವಾಶ್ ಮಾಡಿ ಇಟ್ಬಿಡ್ತೀನಿ. ಆವಾಗ ಪಾತ್ರೆಗಳು ಉಜ್ಜೋದು ನನಗೆ ಕಷ್ಟ ಅಂತ ಅನಿಸೋದಿಲ್ಲ. ಇಲ್ಲ ಆಮೇಲೆ ಉಜ್ಕೊಳ್ಳೋಣ ಅಂತಂದ್ಬಿಟ್ಟು ಮಧ್ಯಾಹ್ನ ಬಿದ್ದಿರೋ ಪಾತ್ರೆಗಳು ಮತ್ತು ನೈಟು ಬೀಳೋ ಪಾತ್ರೆಗಳೆಲ್ಲ ಒಂದೇ ಸಲ ಒಟ್ಟಿಗೆ ಹಾಕ್ಕೊಂಡು ಪಾತ್ರೆಗಳನ್ನ ಉಜ್ಜೋದಕ್ಕೆ ಹೋದರೆ ಎಷ್ಟೊಂದು ಪಾತ್ರೆಗಳಿದೆ ಅಲ್ಲಪ್ಪ ಅಂತಂದ್ಬಿಟ್ಟು ಪಾತ್ರೆಗಳು ನೋಡಿನೇ ಭಯ ಆಗ್ಬಿಡುತ್ತೆ ಉಜ್ಜೋದಕ್ಕೆ. ಈಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಹಂಗೆ ಒಂದ್ಸಲ ಕಿಚನ್ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒಂದ್ಸಲ ಒರೆಸ್ಬಿಡ್ತೀನಿ. ಒಂದು 2 ನಿಮಿಷದ ಕೆಲಸ ಅಷ್ಟೇ. ಇನ್ನು ಸಂಜೆ ಅಡುಗೆ ಮಾಡಬೇಕಾದ್ರೆ ಕಿಚನ್ ನೀಟಾಗಿ ಕಾಣ್ತಾ ಇರುತ್ತೆ. ಕಿಚನ್ ನೀಟಾಗಿತ್ತು ಅಂತಂದರೆ ನಮಗೆ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತಲ್ವ, ಇಲ್ಲ ಅಂತಂದರೆ ಒಂಥರ ಮೈಂಡಲ್ಲಿ ಕೊರಿತಾ ಇರುತ್ತೆ. ಹಾಗಾಗಿನೇ ನಾನು ಬೆಳಗ್ಗೆ ಟಿಫನ್ ಮಾಡಿದಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ತೀನಲ್ವ, ಆವಾಗ ಒಂದ್ಸಲ, ಮತ್ತು ಮಧ್ಯಾಹ್ನ ಅಡುಗೆ ಮಾಡಿ ಊಟ ತಿಂದು ಪಾತ್ರೆಗಳು ವಾಶ್ ಮಾಡಿದಾಗ ಒಂದ್ಸಲ, ಮತ್ತು ನೈಟ್ ರೋಟಿ ನೀಟಾಗಿ ಒಂದ್ಸಲ ಕಿಚನೆಲ್ಲ ಕ್ಲೀನ್ ಮಾಡ್ತೀನಿ. ಅದಾದಮೇಲೆ ಹಂಗೆ ಇನ್ನೇನಿರುತ್ತೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ವಿಡಿಯೋ ಎಡಿಟಿಂಗ್ ಇದ್ದರೆ ವಿಡಿಯೋ ಎಡಿಟಿಂಗು, ಈ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಇನ್ನು ಟೀ ಮಾಡ್ಕೊಂಡು ಕುಡಿದು ಇನ್ನು ಸಂಜೆ ಇವಾಗ ಒಂದು 5 ಗಂಟೆ ಹಂಗೆ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ಕೆರೆಯಲ್ಲಿ ನೀರು ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಸಂಜೆ ಟೈಮು ಇದೊಂದು ರೋಟೀನ್ ಅಭ್ಯಾಸ ಆಗಿಬಿಟ್ಟಿದೆ. 5 ಗಂಟೆ ಆಯಿತು ಅಂತಂದರೆ ಸಾಕು, 4:45 5 ಗಂಟೆ ಆಯಿತು ಅಂತಂದರೆ ಪಾರ್ಕಿಗೆ ಹೋಗೋಣ ಹೋಗೋಣ ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟು ಪಾರ್ಕಿಂದ ಬಂದಿದ್ದಾದಮೇಲೆ ಹಂಗೆ ಒಂದು 6:30ಗೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಇನ್ನೇನು ರೈಸ್ ಇತ್ತು ಮತ್ತು ಸಾಂಬಾರು ಇತ್ತಲ್ವ, ಮುದ್ದೆ ಒಂದು ಮಾಡೋದು ಬಾಕಿ ಇತ್ತು. ಇವಾಗ ಮುದ್ದೆ ಮಾಡಿ ಊಟ ತಿಂದು ಇವಾಗ ಒಂದೆರಡು ತಟ್ಟೆ ಬಿದ್ದಿರುತ್ತಷ್ಟೇ, 2 ತಟ್ಟೆ ಒಂದು ಸ್ಪೂನು ಒಂದು ಬಟ್ಲೇನೋ ಬಿದ್ದಿರುತ್ತಷ್ಟೇ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಮತ್ತು ನೀಟಾಗಿ ಕಿಚನೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಬೆಳಗ್ಗೆ ಮಧ್ಯಾಹ್ನ ಅಷ್ಟಾಗಿ ನೀಟಾಗಿ ಕ್ಲೀನ್ ಮಾಡಿರೋದಿಲ್ಲ ಅಂತಂದರೆ ಗ್ಯಾಸ್ ಸ್ಟೌವು ಮತ್ತು ಕೌಂಟರ್ ಟಾಪು ಇದನ್ನೆಲ್ಲ ಒರೆಸ್ಕೊಳ್ತೀನಿ. ನೈಟ್ ಟೈಮ್ ಆದರೆ ಕೌಂಟರ್ ಟಾಪು, ಗ್ಯಾಸ್ ಸ್ಟೌವು, ಅದಾದಮೇಲೆ ಕ್ಯಾಬಿನೆಟ್ಸು, ಚಿಮ್ನಿ ಮೇಲೆ ಚಿಮ್ನಿ, ಆಮೇಲೆ ಕೆಳಗಡೆ ಕ್ಯಾಬಿನೆಟ್ಸು ಇದೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಳ್ತೀನಿ ಪ್ರತಿದಿನ ನೈಟು.
ಈಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಆ ಬಟ್ಟೆಗಳಿರುತ್ತಲ್ವ, ಆ ಬಟ್ಟೆಗಳನ್ನ ಅಲ್ಲೇ ಶಿಂಕಲ್ಲಿ ಒಂದು ಸಲ ನೀಟಾಗಿ ವಾಶ್ ಮಾಡಿ ಇವಾಗ ತೊಗೊಂಬಂದು ಯುಟಿಲಿಟಿಯಲ್ಲಿ ಒಣಗಾಕಿ ಆ ಲೈಟ್ಸ್ ಆಫ್ ಮಾಡಿದ್ರೆ ಇವತ್ತಿನ ದಿನ ಅನ್ನೋದು ಎಂಡ್ ಆಗುತ್ತೆ. ಒಂದು 7:30ಗೆಲ್ಲ ನಾನು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಕ್ ಹೋಗೋದಕ್ಕೆ ರೆಡಿ ಆದ್ವಿ. ಆದಷ್ಟು ನನಗೆ ಬೇಗ ಊಟ ಮಾಡಿ ಬೇಗ ಮಲಗೋದಕ್ಕೆ ಇಷ್ಟಪಡ್ತೀನಿ, ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿನೇ ನಾನು ಒಂದು ಇನ್ನೂ ಬೇಗ ತಿಂದರೂ ನನಗೆ ಇಷ್ಟ ಆಗುತ್ತೆ. ಒಂದು 7 ಗಂಟೆಗೆಲ್ಲ ಕೆಲಸ ಮುಗಿಸ್ಕೊಂಬಿಡ್ಬೇಕು ಅಂತ ಇಷ್ಟಪಡ್ತಾ ಇರ್ತೀನಿ. ಆದರೆ ನನ್ನ ಹಸ್ಬೆಂಡೇ ಒಂದು ಸ್ವಲ್ಪ 7:30 ಹಂಗೆ ಊಟ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ನಾನು ಇಲ್ಲ ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು ನಾನೇ ಮಾಡ್ತಾ ಇರ್ತೀನಿ. ಇವಾಗ ಕೆಲಸಗಳೆಲ್ಲ ಕಂಪ್ಲೀಟ್ ಆಯ್ತಲ್ವ, ಇನ್ನು ನೈಟು ಊಟ ಆದಮೇಲೆ ಒಂದು ರೌಂಡು ಲೇಔಟ್ ಎಲ್ಲ ವಾಕ್ ಮಾಡ್ಕೊಂಬರ್ತೀವಿ. ಇದೊಂದು ಹಾಫ್ ಆನ್ ಅವರ್ ಆಗುತ್ತೆ. ಪಾರ್ಕಲ್ಲಿ ಒಂದು ಹಾಫ್ ಆನ್ ಅವರು, ಇಲ್ಲಿ ಊಟ ಆದಮೇಲೆ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಮನೆಯೆಲ್ಲ ಕಸ ಗೂಡಿಸ್ದೆ. ಇನ್ನು ಹೊಸ್ದತ್ರ ಕಸ ಗುಡಿಸೋದಕ್ಕಿಂತ ಮುಂಚೆ ಮೇಲ್ಗಡೆ ಜಾಡ್ ಕಾಣಿಸ್ತಾ ಇತ್ತು ಒಂದೆರಡು ಕಡೆ. ಇವಾಗ ಜಾಡನ್ನೆಲ್ಲ ತೆಗೆದ್ಬಿಡೋಣ ಅಂತಂದ್ಬಿಟ್ಟು ತೆಗೆದು, ಅದಾದಮೇಲೆ ಇವಾಗ ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಪುಡಿ ಉಪ್ಪು ಬೇಕಲ್ವಾ, ಪುಡಿ ಉಪ್ಪು ಅನ್ನೋದು ಖಾಲಿಯಾಗಿತ್ತು, ಕಲ್ಲುಪ್ಪು ಅನ್ನೋದು ಜಾಸ್ತಿ ಇತ್ತು. ತೊಗೊಂಬಂದೂ ಜಾಸ್ತಿ ದಿನ ಆಗಿತ್ತು, ಹಂಗೆ ಇಟ್ಕೊಂಡಿದ್ದೆ. ಸರಿ ತರಿಸ್ಕೊಳ್ಳೋದು ಯಾಕೆ ಪುಡಿ ಉಪ್ಪನ್ನು, ಕಲ್ಲುಪ್ಪಿದೆ ಅಲ್ವಾ, ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕಲ್ಲುಪ್ಪನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಪುಡಿ ಮಾಡಿಕೊಂಡು ಇವಾಗ ಚಪಾತಿ ಹಿಟ್ಟಿಗೆ ಪುಡಿ ಉಪ್ಪನ್ನು ಹಾಕಿ ಇವಾಗ ಹಿಟ್ಟೆಲ್ಲ ಕಲಸಿಟ್ಟು ಇನ್ನು ಈ ಕಡೆ ನಾನು ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ಅಂತಂದ್ಬಿಟ್ಟು ದೋಸೆ ಮಾಡೋಣ ಅಂತಂದ್ಬಿಟ್ಟು ಹಂಗೆ ದೋಸೆಗೂ ಅಷ್ಟೇ 2 ಗ್ಲಾಸು ಅಕ್ಕಿ, 1 ಗ್ಲಾಸು ಉದ್ದಿನ ಕಾಳು, ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ ಕಡಲೆಬೇಳೆ ಇಷ್ಟನ್ನು ಹಾಕ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಇದನ್ನು ನೆನೆಸಿಟ್ಬಿಟ್ಟು ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ಪಲ್ಯ ಮಾಡೋದಕ್ಕೆ ಮೊದಲು ಬೆಂಡೆಕಾಯಿನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಇನ್ನು ನಾನು ಅಡುಗೆಗಳನ್ನು ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇರ್ತೀನಿ. ಬೆಂಡೆಕಾಯಿ ಪಲ್ಯನೂ ಅಷ್ಟೇ ನಾನು ಸುಮಾರಷ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.